ಬಚ್ಚಲಕ್ಕ ನಂಗೆ ಹೋಗ್ಬಿಟ್ಟು ಬರ್ತೀನಿ. ಯಾಕ್ರೋ ಅವಾಗಿಂದ ನಂಗೆ ಕೆಲಸ ಕೊಡ್ತಾ ಇದ್ದೀರಾ ರಾಜಾ? ಲೇ.
ಅದಕ್ಕೆ ನೀನೇನೋ ಹೋಗಿದೆ ಅಂದರೆ ಅಷ್ಟೇ ಇನ್ನ.
ಫೋಟೋ ಕೊಟ್ಟಿದ್ದೀನಿ, ದೇವ್ರದ್ದು ಕುಂಕುಮ ಇಕ್ಕಿದ್ದೀನಿ. ಹಾ, ಚಳಿ ಅಂದ್ಬಿಟ್ಟು ರೊಗ್ಗೆಲ್ಲ ಹೊಚ್ಕೊಂಡಿದ್ದೀರಾ. ಇನ್ನೇನ ನಿಮ್ದು? ನಾನು ಮದುವೆ ಆಗಿ ಬಂದು ಕಾಲ್ದಾಗಿಂದ ದೆವ್ವ ಅನ್ನೋರೇ ಇಲ್ಲ. ಅದೇನು ಇದಕ್ಕಿದ್ದಂಗೆ ದೆವ್ವ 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 ಅಂತ ಬಳ್ಕೊಂತ ಇದ್ರಿ. ಅದು ಹೆಣ್ಣು ದೆವ್ವ ಅಂತೆ. ನೀವಿಬ್ಬರು ಹೆಣ್ಣು ದೆವ್ವಗಳು ಕಾಡ್ಬೇಕಾಗಿರೋದೆ. ಒಪ್ಕೊಂಡು ನಾನು. ನೀವೇನು ಹೆಣ್ಮಕ್ಳು ಕೆಲ್ಸ ಸಿಕ್ಕದಾಗ ಕೆಲ್ಸ ಕೊಟ್ಟಿದ್ದೀರಾ? ಹಾ, ಸಿಕ್ಕದಾಗ ಕೆಲ್ಸ ಕೊಟ್ಟಿದ್ದೀರಾ?
ಕಾಮು, ಕಾಮು, ಹೋಗ್ಬೇಡ ಕಾಮು, ನಾನು ಬಿಟ್ಬಿಟ್ಟು ಬೆಳಕಾಗೋರ್ಕುನು ಕಾಮು.
ಅಯ್ಯ, ನಿಮ್ಮ ಮಟ್ಗಳು ಬಚ್ಚಲಕ್ಕ ನಂಗೆ ಹೋಗಿ ಬರ್ತೀನಿ.
ಬೇಡದ್ಕೆ, ಹೋಗ್ಬೇಡದ್ಕೆ, ನಂಗೆ ತಿಗ್ಲತ್ತದಕ್ಕೆ ದೆವ್ವ ತಿರ್ಗಾ ಬಂದ್ಬಿಡ್ತದೆ. ನೀನು ಬಂದಾಗಿಂದ ಬಂದಿಲ್ಲ ಅದಕ್ಕೆ, ಬೇಡದ್ಕೆ, ಹೋಗ್ಬೇಡ.
ಆ ದೇವ್ ಕೈಲಿ ಹೊಡ್ಸ್ಕೊಳ್ಳೋದು, ಬೈಸ್ಕೊಳ್ಳೋದು, ಮಾಡೋದು ಮಾಡ್ಕೊಂಡ್ರಿ. ಯಾವ್ದಂತೆ ದೆವ್ವ ಅದು? ಹಾ, ಯಾವ್ದಂತ ರಾಜಾ?
ಅದಕ್ಕೆ ಸುನಂದಿ ಅಂತೆ. ನೆನ್ನೆ ಮಧ್ಯಾಹ್ನದಾಗ ನೀರು ಎತ್ಕೊಂಡು ಹೋಗ್ತಾ ಇದ್ಲು. ಎಷ್ಟು ಬಿರಿನ್ ಸತ್ತೋಗ್ಬಿಟ್ಟವಳು ನೋಡೋದಕ್ಕೆ.
ಅಟ್ಟಿ ಕಸ ಗುಡಿಸ್ತಾ ಇದ್ದಾಗ ಓದ್ತಾ ಇದ್ಲು. ಅವ್ರ ಯಜಮಾನನು ಅವಳ ಇಬ್ರು ಕತ್ತಿಗೆ ನೋಡ್ಕೊಂಡು ಎರಡು ಕತ್ತನ ಅವಾಗೆ ಸತ್ತೋಗ್ಬಿಟ್ಲಾ? ಅಷ್ಟು ಬಿರಿ ದೆವ್ವಾಗ ಬಂದ್ಬಿಟ್ಲಾ? ಆಹಾ, ಏನು ಮಾತುಗಳು ಮಾತಾಡ್ತೀರೋ? ಬೆಕ್ಕಕ್ಕೆ ಚಳಿ ಜ್ವರ ಬರೋ ಮಾತುಗಳು. ಅಬ್ಬಾ, ಎಲ್ಲಿಲ್ದಿದ್ ಗಿಲೀಟು ಕಲ್ತಿದ್ದೀರಾ? ಏನೋ ಕಿತಾಪತಿ ಮಾಡ್ಬಿಟ್ಟು ಬಂದಿತ್ತೀರಾ, ಅದಕ್ಕೆ ಈ ಆಟಗಳು ಆಡ್ತಾ ಇರೋದು ಇಬ್ರು.
ದೇವ್ರ ಸತ್ಗ ಇಲ್ಲ ಅದಕ್ಕೆ, ದೆವ್ವನೇ ಅದಕ್ಕೆ, ದೆವ್ವನೇ.
ಅಲ್ಲ, ಪಾತ್ರೆ ಸಾಮಾನಿಗೆಲ್ಲ ಬಿಸಾಕ್ತು, ಹಂಗ ಮಾಡ್ತು ಹಿಂಗ್ ಮಾಡ್ತು ಅಂತಾನೆ. ಮೂಲಕ್ಕೆ ಹೋಗಿ ನೋಡಿದ್ರೆ ಒಂದು ಪಾತ್ರೆ ಸಾಮಾನು ಎಲ್ಲೋ ಅಲ್ಲೇ ಅವೆ, ಯಾವ ಎತ್ತು ಹೋಗಿಲ್ಲ. ಆಹಾ, ಏನ್ ಕಲ್ತಿದ್ದೀರಪ್ಪ ಇಬ್ರುನ. ಮಾ, ಇದೇನಿದು ಹಿಂಗ್ ಕುಂತಿದ್ಯಾ? ಅಪ್ಪನ ಚಿಕ್ಕಪ್ಪನ ಯಾಕಮ್ಮ? ಓ ಪುಣ್ಯಾತ್ಮ, ನೀನೇನ ಬಂದೇನಪ್ಪ? ರೋಷತ್ ಇಲ್ಲಿ ನಿಂತ್ಕೊಳ್ಳು, ನನ್ನ ಬಸ್ಲಕ್ಕ ನಂಗೆ ಹೋಗಿ ಬರ್ತೀನಿ. ಚಿಕ್ಕಪ್ಪ, ಅಪ್ಪ, ಏನಾಯ್ತು? ಯಾಕ? ಅಲ್ಲ, ಇದೇನಿದು ಫೋಟೋಗಳು ಮಖದಾಗ ಬಿಟ್ಟು? ಏನಾಯ್ತು ಚಿಕ್ಕಪ್ಪ?
ಲೇ ರಘು, ರಾತ್ರಿ ದೆವ್ವ ಬಂದ್ಬಿಟ್ಟಿತ್ತು. ಏನು ಕೆಲಸ ಕೊಟ್ಟೈತೋ ನಂಕ ನಿಮ್ಮ ಅಪ್ಪನ್ಕ, ಅದಕ್ಕೆ ದಿಗ್ಲ್ಕ ಚಳಿ ಜ್ವರ ಬಂದ್ಬಿಟ್ಟದು. ತಿರ್ಗ ಅದು ಬರ್ಕೂಡ್ದು ಅಂತ ಆಂಜನೇಯ ಸ್ವಾಮಿ ಫೋಟ ನೆತ್ತಿಗೆ ಬಿಟ್ಟು ಎಲ್ಲ ಇಕ್ಕೊಂಡಿದ್ದೀರಿ.
ದೆವ್ವನ? ಯಾರೋ ನಿಮ್ಮನ್ ಚೆನ್ನಾಗಿ ಆಟ ಆಡ್ಸವ್ರೆ. ಯಾರ್ಕೇನ ರೇಗ್ಸಿದ್ರ ಇಲ್ಲ ಒಯ್ದಿದ್ರ? ಹಾ, ಯಾರೋ ನಿಮ್ಮನ್ ಚೆನ್ನಾಗಿ ಆಟ ಆಡ್ಸವ್ರೆ ದೆವ್ವ ಅಂತ.
ಇಲ್ಲಲೇ, ಇಲ್ಲ ಇಲ್ಲ, ದೆವ್ವನೇ ಅದು. ನಾವ್ಯಾಕೋ ಯಾರ್ಕನ ರೇಗ್ಸೋಣ? ದೆವ್ವನೇ ಅದು.
ಏನಾಗತ್ತೆ ಹೇಳದ ಚಿಕ್ಕಪ್ಪ? ಯಾರೋ ಕಳ್ಳರು ಕಳ್ತನ ಮಾಡಕ್ ಬಂದಿರ್ತಾರೆ, ನೀವೇನೋ ಅಂದಿತ್ತೀರಾ, ಅದಕ್ಕೆ ಅವರು ಹೆಂಗೋ ಇವ್ರು ಕಳ್ತನ ಮಾಡಕ ಬಿಟ್ಟಿಲ್ಲ ಅಂದ್ಬಿಟ್ಟು ದೆವ್ವ ಹಂಗೆ ದಿಗ್ಲಿಕ್ಕೆ ಸಿಗ್ತಾರೆ ಅಷ್ಟೇ.
ಲೇ, ಯಾಕಲ್ರು ಬಂದಿಲ್ಲ, ಯಾರು ಬಂದಿಲ್ಲ, ಹೋಗ ಹೋಗಪ್ಪ ಹೋಗು. ನಮ್ಗಂತೂ ಕೊಡಬಾರ್ದು ಕೆಲಸನೇ ಕೊಟ್ಬಿಡ್ತು, ಹೋಗು.
ಹ್ಞೂ ಸರಿ, ಹ್ಞೂ ನಾನು ಓದ್ತೀನಿ, ಮಲ್ಕೊಬೇಕು ನಾನು. ನೀವು ಹಿಂಗೆ ಕುತ್ಕೊಂಡಿರಿ ಬೆಳಗ್ಗೆ ಗಂಟ.
ಲೇ ಲೇ, ಬರ ಇಲ್ಲೇ, ಬಾಯ್ಲೇ.
ಯಾಕಪ್ಪ?
ಮಾಮೂನ್ ಬರೋ ಗಂಟೆ ಇಲ್ಲಿಂದ ಕದ್ಲಿದ್ಯಾ ಅಂದ್ರೆ ನಿಂಗೆ ಬೀಳ್ತಾವೆ ಏಟ್ಗಳ.
ಆ ಅಮ್ಮನ್ ಮಲ್ಕೊಳಕ್ ಹೋದ್ಲು ಯಾಕ?
ಅದ್ಕೆ ಅದ್ಕೆ.
ಲೇ ಯಾಕೋ ರಾಜಾ? ಅಮ್ಮ ಇವ್ರ ಕಾವಲಂತೆ ಕೈ ಬಾ, ನಾನು ಹೋಗ್ಬೇಕು ಮಲ್ಕೊಬೇಕು, ನಾನು ನಿದ್ದೆ ಬರ್ತಿದ್ ಬಾಮ. ಲೇ ಅಪ್ಪ, 3 ಗಂಟೆ ಆಗಿಂದ ಕಾವಲ್ ಕಾದಿದ್ದೀನಿ, ನಂಗೆ ನಿದ್ದೆ ಬರ್ತದೆ. ಹೋದ್ರೆ ಹೋಗ್ಲಿ, ಬಿಟ್ರೆ ಬಿಡ್ಲಿ, ನಡತ್ತ ಹೋಗಿ ಮಲ್ಕೊಳೋಣ. ನಂಗೆ ಸಾಧ್ಯವಿಲ್ಲಪ್ಪ ಇವ್ರ ಕಾಟ. ಹಿಂಗೆ ಕೂತ್ಕೊಂಡಿದ್ರೆ ಬೆಳಕಾಗೋರ್ಕುನು ಏನ್ ಪರವಾಗಿಲ್ಲ.
ನೀನು ಇಲ್ಲೇ ಮಲ್ಕ, ಇಲ್ಲೇ ಮಲ್ಕ ನೀನು. ನೀನು ಹೋಗ್ಬೇಡ ಒಳಕ, ನಮ್ಗೆ ದಿಗ್ಲಾತದೆ.
ಇನ್ನೇನು ಮಾಡ್ತೀಯ? ನನ್ನ ಹಣೆ ಬರ. ನೀನಂತ ಗಣ್ಣು ಅವನಂತ ಮೈದ್ನು, ನನ್ನ ಹಣೆ ಬರಕ್ ಹೊಣೆ ಯಾರು?
ಅಣ್ಣ, ಯಾರನ್ನ ತೀಟಿಗೆ ಮಾಡಿ ಸಾಯ್ಸಾಕ್ಬಿಟ್ಟಿದ್ದೀನಾ? ಲೇ ಹೇಳ. ನಾನು ಯಾರನ್ನೂ ಸಾಯಿಸಿಲ್ಲ ಲೇ, ಯಾರನ್ನೂ ಸಾಯಿಸಿಲ್ಲ. ನಾನು ಯಾಕೋ ಸಾಯಿಸ್ಲೆ? ಮತ್ತು ಇನ್ಯಾವುದೋ ದೆವ್ವ ಇದು? ಇನ್ಯಾವುದು ದೆವ್ವ ಈ ಕೆಲಸ ಕೊಡ್ತಲ್ಲ ನಮ್ಕ? ಏನೋ ನಂಗೆ ತಿಳಿದ. ಬೆಳಕಂಗಾಗ್ಲಿರ ಹೋಗತ್ತೆ, ಶಾಸ್ತ್ರ ಕೇಳ್ಕೊಂಬರೋಣ. ಅಣ್ಣ, ಶಾಸ್ತ್ರ ಕೇಳ್ಕೊಂಬಂದು ಅದನ್ನಂತೂ ಸುಮ್ಮನೆ ಅಂತೂ ಬಿಡಬಾರ್ದಣ್ಣ, ಸುಮ್ಮನೆ ಅಂತೂ ಬಿಡಬಾರ್ದು. ಅದಕ್ಕೆ ಏನು ಮಾಡಬೇಕು ಅದನ್ನೇ ಮಾಡಿಸ್ಬೇಕಣ್ಣ. ಅವು ಯಾರಂತ ತಿಳಿಲಿಲ್ಲ, ಕಟ್ಟಾಸಲ್ಲ. ಹಾಂ, ಕಟ್ಟಾಕ್ಸ್ತೀನಿ ಸುಮ್ಮನೆ ಇರೋ. ಆ ಕಡೆ ಈ ಕಡೆ ಕಲ್ಲು ಕುಡ್ದು ಹಂಗೆ ಮಾಡಿಸೇ ಮಾಡಿಸ್ತೀನಿ. ನಮ್ಮ ಸುದ್ದಿಗೆ ಬಂದರೆ ನಾವು ಸುಮ್ಮನೆ ಬಿಟ್ಬಿಡ್ತೀರಿನಾ? ಮಾಡಿಸೇಬೇಕಣ್ಣ, ಮಾಡಿಸೇಬೇಕು. ಎಷ್ಟು ಧೈರ್ಯ ಇದ್ದರೆ ನಮ್ಮ ಮನೆಗೆ ಬರ್ತದದು? ಹಾಂ, ಅದೆಲ್ಲ ನಾವು ಕಂಡಿಲ್ಲ, ಆಳ್ ಬಿದ್ದು ಹೋಗ್ಕಂಡ್ಲೆ ನಿನ್ನ ನಮ್ಮ ಮನೆಗೆ ಜಾಡಿಸ್ತು. ನನ್ನನ್ನು ಅದೆಲ್ಲ ಹುಂಚು ಮಾರ್ಕೆಟ್ ಕರ್ಕೊಂಡೋಗಿತ್ತಪ್ಪ. ಅಯ್ಯ, ನಿನ್ನ ಎದುರು ಬಿದ್ದೋಗ ನೀನು ಏನಕ್ಕೆ ಹೋಗಿದ್ದೆ ಹುಂಚು ಮಾರ್ದ ಹತ್ರಕ್ಕ? ನಾನು ಸುನಂದಿ ಬಾ, ನಾನು ಸುನಂದಿ ಬಾ ಅಂತ ಕರ್ಕೊಂಡೋಯ್ತಪ್ಪ. ಏನಪ್ಪ ಸುನಂದಿ ಎಂದೂ ಇಲ್ಲ ಹಿಂಗೂ ಕೂಗ್ತಾವಳೆ ಅಂತ ಹೋದ್ನಾ, ಜಾಡಿಸ್ತು ಜಾಡಿಸ್ತು. ಯಾಕ ಅದೇ ಶಾನ್ ಬೋಗ್ನವ್ರು ಅವ್ರ ಮಾವನು ಆ ಗೌರಮ್ಮನವಳಲ್ಲ, ಅವ್ರ ಅಪ್ಪನ ಬಂದು ಬಂದು ಮನೆ ಹತ್ರಕ್ಕೆ ಕರ್ಕೊಂಬಂದು ಬಿಟ್ಬಿಟ್ಟು ಹೋದ್ನು. ಇಲ್ಲ ಅಂದಿದ್ರೆ ಬೆಳಗ್ಗೆವರೆಗೂ ನಾನು ಅಲ್ಲೇ ಇರಬೇಕಾಗಿತ್ತು. ಅಂತ ಕೆಲಸ ಕೊಟ್ಟೈತ್ಲೆ ನಂಗೆ. ಎಷ್ಟು ಓದ್ತಾ ಇದ್ರು ನಾನು ಅಲ್ಲೇ ಇದ್ದೀನಾ? ನಮ್ಮ ಗತಿಗೆ ಬಂದಮೇಲೆ ಒಂದು ಗತಿ ಇಡಿಸೇಬೇಕಣ್ಣ, ಏನನ್ನ ಮಾಡಿಸೇಬೇಕು. ಮಾಡ್ಸೋಣ ಮಾಡ್ಸೋಣ ಇರು. ಒತ್ತುಟ್ಲಿ ಹಂಗಿರ, ಒತ್ತುಟ್ಲಿ ಹಂಗಿರೋ ಮಾಡ್ತೀನಿ. ಒತ್ತುಟ್ಲಿ ಉಟ್ಲಿ ಜೀವನ ಮತ್ತೆ ಜಾಸ್ತಿ ಯಾಕನ ಹೋದ್ರಪ್ಪ ಅವ್ರು ಸುದ್ದಿಕ ಅಂತ ಅನ್ಕೊಬೇಕು, ಹಂಗೆ ಮಾಡ್ತೀನಿ.
ಅಳ್ಬಾರ್ದು ಅಳ್ಬಾರ್ದು, ಸುಮ್ಮನಿರಮ್ಮ. ಯಾಕೆ ಅಳ್ತಾ ಇರೋದು ನೀನು? ಹಾಂ, ಯಾಕೆ ಅಳ್ತಾ ಇರೋದು? ದೂರಿ ದೂರಿ ನನ್ನಮ್ಮ, ದೂರಿ ದೂರಿ ದುಕ್ಕಲಮ್ಮ, ಲಾಲಿ ಕೇಳೆ ಚಂದ ಮಾಮ. ಯಾಕೆ ಅಳ್ತಾ ಇರೋದು ನೀನು? ಬಜ್ಜಿ ಕುಡ್ದೆ ಬುವ ತಿಂದಲ್ಲ. ಪಚಂಬೇಕಮ್ಮ ಪಚಮ್ಮ, ಎಲ್ಲರೂ ಪಚಂದವ್ರು. ಪಚಮ್ಮ ನೀನು ಪಚ, ಅಳ್ಬಾರ್ದು ಅಳ್ಬಾರ್ದು ಅಳ್ಬಾರ್ದು. ನೋಡ, ನಿನ್ನೆಷ್ಟು ನೀನೆ ಕೂದಲು ಕಿತ್ಕೊಳ್ಳೋದು ಅಳೋದು. ಏನಕ್ಕೆ ಇವಾಗ ನೀನು ಕೂದಲು ಕಿತ್ಕೊಂತಾರದ? ಹಾಂ ನೋಡು, ತಾತ ಎಲ್ಲ ಪಚ್ಚಂಡಿರೋದು, ಅಳ್ಬಾರ್ದಮ್ಮ. ಬಿಡು ಕೂದ್ಲ, ಬಿಡು ಕೂದ್ಲ. ಥೂ, ಬೆಳ್ಳಿ ಯಾರನ್ನ ಚೀಪ್ತಾರಾ? ಚೇಷ್ಟಿಗೆ ಬಿಡಲ್ಲ ನೋಡಿ ನೀನು. ಬೀಳ್ಬೇಕು ಏಟಿಗೆ ನಿಂಕ ಸರಿಯಾಗಿ. ಯಾಕೆ ಇವಾಗ ನಿದ್ದೆ ಮಾಡ್ತೀರಾ ನೀನು? ಹಾಂ ನೋಡಿ, ಎಲ್ಲರೂ ಪಚ್ಚಂಡವರಲ್ಲ. ಥೂ, ಇಷ್ಟೊತ್ತು ತಲೆಗಿರ್ಕಂಡೆ, ಅದನ್ನೇ ಎತ್ತಿ ಬಾಯಿಗಿಕ್ಕಂತ ಇದೆಯಾ? ಬೀಳ್ತಾವ ನೋಡಿ ಏಟಿಗೆ ಇವಾಗ ನಿಂಕ.
ಸಾವಿತ್ರಮ್ಮ, ಯಾಕಮ್ಮ ಮಗು ಅಳ್ತಾವನೆ?
ಯಾಕೋ ತಿಳಿದ್ ಮಾವ, ಗಲಾಟೆ ಮಾಡ್ತಾವನೆ. ಅಯ್ಯೋ, ನೀವು ನಿದ್ದೆ ಮಾಡ್ತಾ ಇದ್ರಿ ನಾವು ಪಾಪ.
ಇರ್ಲಿ ಇರ್ಲಿ, ಎತ್ಕೊಂಬ ಇಲ್ಲೇ, ಇರ್ಲಿ ಮಲಗ್ಸು.
ಇಲ್ಲ, ನಾನು ಎತ್ಕೊಂಡೋಗ್ತೀನಿ. ಬಿಡು ಮಾವ, ನೀವು ಮಲ್ಕೊಳ್ರಿ ಮಲ್ಕೊಳ್ರಿ.
ಕೊಡಮ್ಮ ಆಯ್ತಾ, ಕೊಡ ಮಗುನ್ ಕೊಡುತ್ತ. ಏನದು ಅವನು ಹಂಗೆ ಜುಪ್ತಾವನೆ?
ಬಾಯಿ ಅಕ್ಕ ಬೆಳ್ಳಿ ಕಂಚು ಪತ್ ಕಲ್ತ್ಬಿಟ್ಟವ್ ಮಾವ.
ಆ ಕೆಟ್ಟ ಅಭ್ಯಾಸ ನಮ್ಮ ಅದು, ಹಲುಗಳು ಮುಂದಕ್ಕೆ ಬಂದ್ಬಿಡ್ತವೆ. ಇಲ್ಲ ಕೊಡುತ್ತಾ ಇಲ್ಲಿ. ಕೊಚ್ಚಮ್ಮ ಕೊಚ್ಚ, ಯಾಕ ನೀನು ಅಳ್ತಾ ಇರೋದು? ನನ್ನ ಮುದ್ದು ಬಂಗಾರ ಯಾಕೆ ಅಳ್ತಾ ಇರೋದು ನೀನು? ಹಾಂ ಕೊಚ್ಚಮ್ಮ, ಅಳ್ಕೊಡ್ತು ಯಾಕೆ ಅಳೋದು ನೀನು? ಹಾಂ, ಬಜ್ಜಿ ಬುವ ಎಲ್ಲ ತಿಂದಿದೆಯಲ್ಲ, ಯಾಕೆ ಅಳೋದು ಕೊಚ್ಚಮ್ಮ?
ಮಾವ ಮಲ್ಕೊಂಡು ಎತ್ಕೊಂಡು ತಿನ್ಕೊಡ್ರಿ ಮಾವ.
ಬೇಡ ಹೋಗಮ್ಮ, ಹೋಗಿ ಮಲ್ಕೊಂಡು ಹೋಗಿ, ಮಗು ಹಾಲೆಲ್ಲ ಕುಡ್ದವನಲ್ಲ.
ಹ್ಞೂ ಕುಡ್ದವನ್ ಮಾವ.
ಹೋಗಿ ನೀನು ಮಲ್ಕೋ, ಹೋಗು ಹೋಗು. ಗಿರಿಟ್ ನನ್ನ ಮಗ ನನ್ನ ಹತ್ರ ಮಲ್ಕೊಳಕ್ಕೆ ಎಷ್ಟು ಆಟ ಆಡ್ತಾನೆ ನೋಡು. ಆಹಾ.
ನಮ್ಮ ಅಪ್ಪನ ಮಲ್ಕೊಂಡವನೆ, ಇಬ್ರು ಇಲ್ಲೇ ನಿಂತಿರ್ತಾವ್ರೆ. ಇವತ್ತು ಹೆಂಗಾನ ಮಾಡಿ ನಮ್ಮ ಅಪ್ಪನ ಚೋಪ ಕಾಸು ಎತ್ಕೊಂಡೇಬೇಕು ನಾನು. ಕೇಳಿದ್ರೆ 50 ರೂಪಾಯಿ ಕೊಡ್ತಾನೆ. ಹಾಂ, ಬೀಗ ಎಲ್ಲಿಕ್ಕವನೆ? ಇಲ್ಲೂ ಇಲ್ಲ ಬೀಗ, ಎಲ್ಲಿಕ್ಕವನೆ? ಇಲ್ಲೂ ಇಕ್ಕಿಲ್ಲ, ಎಲ್ಲಿಕ್ಕವನ್ ಬೀಗ? ವಾ, ಹುಡುಗಾರ್ದಾಗ ತಿಳ್ಸ್ಕೊಂಬಿಟ್ಟವನೆ. ಹಾಂ, ನಮ್ಮಪ್ಪನ ಬಳಿ ಕಿಲಾಡಿ. ಹೆಂಗನ ಮಾಡಿ ಬೀಗ ಎತ್ಕೊಬೇಕಲ್ಲ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.